ಮಹಾನಗರ ಬೆಂಗಳೂರಿನ ಮಧ್ಯಮ ವರ್ಗದ ಕುಟುಂಬ ಶ್ರೀಪತಿ ರಾಯರು ಮತ್ತು ಜಲಜಾಕ್ಷಿ ಅವರದು. ಹೆಸರಿಗೆ ಮಧ್ಯಮ ವರ್ಗ ಆದರೂ ಜೀವನಕ್ಕೆ ಯಾವ ಸಮಸ್ಯೆನೂ ಇರಲಿಲ್ಲ. ಶ್ರೀಪತಿ ಅವರಿಗೆ ಪ್ರಾಣಿಗಳು ಅಂದರೆ ವಿಪರೀತ ಪ್ರೀತಿ. ಒಂದು ನಾಯಿ ಸಾಕಬೇಕು ಅನ್ನೋ ಆಸೆಯಿಂದ ಯಾವುದೋ ದೂರದ ಹಳ್ಳಿಗೆ ಹೋಗಿ ಒಂದು ಮುದ್ದಾಗಿರೋ ಹೆಣ್ಣು ನಾಯಿ ಮರಿನ ತಗೊಂಡು ಬರ್ತಾರೆ. ಆದರೆ ನಾಯಿಗಳನ್ನು ಕಂಡ್ರೆ ಆಗದೆ ಇರೋ ಜಲಜಾಕ್ಷಿ ಅವರು, ನೋಡಿ ಇದನ್ನ ಎಲ್ಲಾದರೂ ಬಿಟ್ಟು ಬನ್ನಿ, ಇಲ್ಲ ಯಾರಿಗಾದರೂ ಕೊಟ್ಟು ಬನ್ನಿ ಅಂತ ಹಠ ಮಾಡ್ತಾರೆ. ಕೊನೆಗೂ ಹೇಗೋ ಹೆಂಡ್ತಿನ ಪುಸ್ಲಾಯಿಸಿ ನಾಯಿನ ಸಾಕ್ತಾರೆ. ಅದಕ್ಕೆ ರೂಬಿ ಅಂತ ನಾಮಕರಣ ಮಾಡಿ ಅದನ್ನು ತಮ್ಮ ಮಗು ಹಾಗೆ ಸಾಕ್ತಾರೆ. ಹೀಗೆ ವರ್ಷಗಳ ಕಳೆದು ರೂಬಿ ಗರ್ಭಿಣಿ ಆಗ್ತಾಳೆ. ರೂಬಿ ಗರ್ಭಿಣಿ ಆದಾಗಿಂದ ಜಲಜಾಕ್ಷಿಯವರ ಕೋಪ ಹೆಚ್ಚಾಗುತ್ತೆ. ಪ್ರತಿದಿನ ಗಂಡನ ಜೊತೆಗೆ ಜಗಳ ಆಡೋದೇ ಒಂದು ಕೆಲಸ ಆಗುತ್ತೆ. ಇದ್ರ ಜೊತೆ ಇದ್ರ ಮಕ್ಕಳನ್ನು ಮನೇಲಿ ಇಟ್ಕೊಳ್ಳೋಕೆ ಹೋಗಬೇಡಿ, ನೀವು ಮರಿ ಹಾಕ್ತಿದ್ದ ಹಾಗೆ ಎಲ್ಲಾದರೂ ಬಿಟ್ಟು ಬರಬೇಕು, ಗೊತ್ತಾಯ್ತಾ ಅಂತ ಪಟ್ಟು ಹಿಡಿತಾರೆ. ರೂಬಿ ಎರಡು ಮುದ್ದಾಗಿರೋ ಹೆಣ್ಣು ಮರಿಗಳಿಗೆ ಜನ್ಮ ನೀಡ್ತಾಳೆ. ಅದಕ್ಕೆ ಟಾಮಿ ಮತ್ತು ಶಾಮಿ ಅಂತ ಹೆಸರಿಡ್ತಾರೆ. ನಾಯಿ ಕಂಡ್ರೇನೆ ಆಗದೆ ಇರೋ ಜಲಜಾಕ್ಷಿ ಅವರಿಗೆ ಒಂದು ನಾಯಿ ಸಾಕೋದೇ ಕಷ್ಟ, ಇನ್ನು ಟಾಮಿ ಮತ್ತು ಶಾಮಿನ ಇಟ್ಕೋತಾರ? ಅದರಲ್ಲೂ ಟಾಮಿ ಮತ್ತು ಶಾಮಿ ಇಡೀ ಮನೆ ತುಂಬ ಓಡಾಡ್ತಾ ಪುಟ್ಟ ಪುಟ್ಟ ಚೇಷ್ಟೆಗಳನ್ನು ಮಾಡ್ತಾಯಿದ್ವು. ಇದು ಜಲಜಾಕ್ಷಿ ಅವರಿಗೆ ತೀರಾ ಕೋಪ ತರಿಸ್ತಿತ್ತು. ಹೆಂಡತಿ ಕೋಪ ತಾಳಲಾರ್ದೆ 1.5 ತಿಂಗಳು ಟಾಮಿ ಮತ್ತು ಶಾಮಿನ ತನ್ನ ಕಾರಲ್ಲಿ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾರೆ ಶ್ರೀಪತಿ ರಾಯರು. ತನ್ನ ಮಕ್ಕಳನ್ನ ಕರ್ಕೊಂಡು ಹೋಗಬೇಡಿ ಅಂತ ಆಕ್ರಂದನದಿಂದ ರೂಬಿ ಕೂಗ್ತಾಳೆ. ಕಾರ್ ಹತ್ತಿದ ಖುಷಿಯಲ್ಲಿದ್ದ ನಾಯಿ ಮರಿಗಳನ್ನು ಬೀದಿ ನಾಯಿಗಳ ದೊಡ್ಡ ಗುಂಪಲ್ಲಿ ಮನಸ್ಸಿಲ್ಲದೆ ಬಿಟ್ಟು ಬಂದರು ಶ್ರೀಪತಿ ರಾಯರು. ನಾವು ಎಲ್ಲಿದ್ದೀವಿ ಅನ್ನೋ ಅರಿವೇನೇ ಇಲ್ಲದೆ ಅಮ್ಮನನ್ನು ಕೂಗಿ ಕರೀತಾ ಎಲ್ಲ ಕಡೆ ಅಡ್ಡಾಡ್ತಿದ್ವು ಟಾಮಿ ಮತ್ತು ಶಾಮಿ. ಇವರ ಕಷ್ಟ ಕಂಡು ಉಳಿದ ನಾಯಿಗಳು ಇವರ ಹತ್ರ ಬಂದು ಸಮಾಧಾನ ಮಾಡಿ ತಮ್ಮ ಗುಂಪಿಗೆ ಸೇರಿಸ್ಕೊಂಡ್ವು. ಅಲ್ಲಿಂದ ಅವುಗಳಿಗೆ ಬೇರೆನೇ ಥರದ ಜೀವನ. ಯಾರೋ ಹಾಕಿದ ಹಳಸಿದ ಅನ್ನ ತಿನ್ನೋದು, ಜನರ ಬೈಗುಳ ಕೇಳಿಸ್ಕೊಳ್ಳೋದು, ದಿನಾ ಅಮ್ಮನ ನೆನೆಸ್ತಾ ಕಾಲ ಕಳೆಯೋದು, ಇದೇ ಅವುಗಳ ದಿನಚರಿ ಆಯಿತು. ಊಟ ಸಿಕ್ಕಾಗ ಮಾಡೋದು, ಇಲ್ಲದೇ ಇದ್ದಾಗ ಸಪ್ಪೆ ಮುಖ ಹೊತ್ತು ಮಲಗೋದು, ಹೀಗೇ ಮಾಡ್ತಾ ದಿನ ದೂಡ್ತಾ ಇತ್ತು. ಹೀಗೆ ಕೆಲವು ದಿನಗಳು ಕಳೆದು ತಿಂಗಳ ಕೊನೆ ಬಂತು.
ಅದು ಡಿಸೆಂಬರ್. ಇಡೀ ಪ್ರಪಂಚನೇ ಹೊಸ ವರ್ಷದ ಸಂಭ್ರಮದಲ್ಲಿತ್ತು. ಆದರೆ ಟಾಮಿ ಶಾಮಿಗೆ ಅವತ್ತೇ ಏನು ತಿನ್ನೋಕೆ ಸಿಗದೆ ಎರಡೂ ಉಪವಾಸ ಇದ್ವು. ಅದು ಅಲ್ಲದೆ ಶಾಮಿಗೆ ಸಿಕ್ಕಾಪಟ್ಟೆ ಜ್ವರ ಬಂದು ಸುಸ್ತಾಗಿ ಮಲಗಿತ್ತು. ತಿನ್ನೋಕೆ ಏನಾದರೂ ಸಿಕ್ಕರೆ ಶಾಮಿ ಚೇತರಿಸ್ಕೋಬಹುದು ಅಂತ ನಾನೇನಾದರೂ ಹುಡ್ಕೊಂಡು ಬರ್ತೀನಿ ಅಂತ ಟಾಮಿ ಅಲ್ಲಿಂದ ಹೊರಡ್ತಾಳೆ. ಊರೆಲ್ಲ ಊಟಕ್ಕಾಗಿ ಹುಡುಕ್ತಾಳೆ. ಎಲ್ಲ ಕಡೆನೂ ಹೊಸ ವರ್ಷದ ಸಂಭ್ರಮ, ಸಡಗರ ಎಲ್ಲ ಸಿಗುತ್ತೆ. ಆದರೆ ಊಟ ಮಾತ್ರ ಎಲ್ಲೂ ಸಿಗಲ್ಲ. ಆದರೂ ಬಿಡದೆ ಏನಾದರೂ ತಗೊಂಡು ಹೋಗಬೇಕು ಅಂತ ಹುಡುಕಿದಾಗ ಕೊನೆಗೂ ಒಂದು ಕಡೆ ಯಾರೋ ಬಿಸಾಕಿದ ಕೇಕ್ ಪೀಸ್ ಸಿಗುತ್ತೆ. ಅಂತೂ ಇಷ್ಟಾದರೂ ಸಿಕ್ತಲ್ಲ ಅಂತ ಖುಷಿಯಿಂದ ಕಚ್ಕೊಂಡು ಓಡಿ ರಸ್ತೆ ದಾಟಬೇಕಾದ್ರೆ ಸ್ಪೀಡಾಗಿ ಬಂದ ಕಾರಿಗೆ ಸಿಕ್ಕು ವಿಲವಿಲ ಅಂತ ಒದ್ದಾಡ್ತಾಳೆ ಟಾಮಿ. ಕುತ್ತಿಗೆ ಮೇಲೆ ಕಾರಿನ ಗಾಲಿ ಹತ್ತಿದ್ರಿಂದ ಟಾಮಿ ಅಲ್ಲೇ ಕೊನೆ ಉಸಿರೆಳಿತಾಳೆ. ಇತ್ತ ಕಾರು ಓಡಿಸ್ತಿದ್ದವನು ಹೊಸ ವರ್ಷದ ಪಾರ್ಟಿಲಿ ನಿಲ್ಲೋಕೇ ಆಗದೇ ಇದ್ದಷ್ಟು ಅತಿಯಾಗಿ ಕುಡಿದಿರ್ತಾನೆ. ತನ್ನ ಕಾರಿಗೆ ಸಿಕ್ಕು ಒಂದು ಪುಟ್ಟ ಜೀವ ಬಲಿಯಾಯ್ತಲ್ಲ ಅನ್ನೋದನ್ನು ನೋಡದೆ ಇನ್ನೂ ಜೋರಾಗಿ ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಾನೆ. ಅತಿಯಾದ ವೇಗ, ಕಣ್ಣು ಬಿಡೋಕ್ಕೂ ಆಗದೇ ಇದ್ದಷ್ಟು ಅಮಲು ಎಲ್ಲ ಸೇರಿ ಕಾರು ಅವನ ಹಿಡಿತ ತಪ್ಪಿ ಎದುರಿಗೆ ಬರ್ತಿದ್ದ ಟ್ರಕ್ ಒಂದಕ್ಕೆ ಡಿಕ್ಕಿ ಹೊಡೆದು ಅವನು ಕೂಡ ತನ್ನ ಪ್ರಾಣ ಕಳ್ಕೊತಾನೆ. ಕಾರ್ ಡಿಕ್ಕಿ ಹೊಡೆದ ಜಾಗದಲ್ಲಿ ಆತನ ಮೊಬೈಲ್ ನಿರಂತರವಾಗಿ ರಿಂಗ್ ಆಗ್ತಿರುತ್ತೆ. ಕಾಲ್ ಮಾಡ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ಅಮ್ಮ. ಕೊನೆಗೂ ಆ ರಾತ್ರಿ ಎರಡು ಜೀವ ತನ್ನವರಿಗೋಸ್ಕರ ನಿರಂತರವಾಗಿ ಕಾಯ್ತಾ ಇರುತ್ತೆ. ಒಂದು ಮಗನನ್ನು ಕಳ್ಕೊಂಡ ತಾಯಿ, ಇನ್ನೊಂದು ಟಾಮಿನ ಕಳ್ಕೊಂಡ ಶಾಮಿ. ಪ್ರತಿ ಸಾರಿ ಹೊಸ ವರ್ಷ ಬಂತು ಅಂದರೆ ಏಕಾಏಕಿ ಜಾಸ್ತಿ ಆಗುತ್ತೆ ಆಕ್ಸಿಡೆಂಟ್ಗಳು. ಅದರಲ್ಲಿ ಮುಕ್ಕಾಲು ಭಾಗ ಆಗೋದು ಅತಿಯಾದ ನ್ಯೂ ಇಯರ್ ಪಾರ್ಟಿಗಳಿಂದಾನೆ. ಯಾವಾಗಲೂ ಒಂದು ವಿಷಯ ನೆನಪಲ್ಲಿಟ್ಕೊಳ್ಳೋಣ, ನ್ಯೂ ಇಯರ್ ಮತ್ತೆ ಮತ್ತೆ ಬರುತ್ತೆ, ಆದರೆ ಪ್ರಾಣ. <laughs> ರ್ಯಾಶ್ ಡ್ರೈವಿಂಗ್ ಮಾಡೋ ಪ್ರತಿಯೊಬ್ಬರಿಗೂ ಒಂದು ಕಿವಿ ಮಾತು, ನಿಮ್ಮ ಹಾಗೆ ಪ್ರಾಣಿಗಳಿಗೂ ಕುಟುಂಬ ಇರುತ್ತೆ. ಹೊಸ ವರ್ಷ ಎಲ್ರಿಗೂ ಹೊಸ ಹರ್ಷ ತರಲಿ. ಯಾರಿಗೂ ಯಾರಿಂದಾನೂ ನೋವಾಗೋದು ಬೇಡ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯ.